ಹೀಗೆ ಗ್ರಾಮದಲ್ಲಿ ಇಬ್ಬರು ಯುವಕ ಯುವತಿ ಪ್ರೀತಿಸಿ ಪರಾರಿಯಾಗಿದ್ದಕ್ಕೆ ಕುಪಿತಗೊಂಡ ಯುವತಿಯ ಪೋಷಕರು ಸೇರಿ 10 ಜನರ ಗುಂಪು ಯುವಕನ ಮನೆಗೆ ನುಗ್ಗಿ ಯುವಕನ ತಾಯಿ ತಂದೆ ಮೇಲೆ ಕಬ್ಬಿಣದ ರಾಡು ದೊಣ್ಣೆಗಳಿಂದ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿರೋದು Chikkaballapur ಜಿಲ್ಲೆ ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮದಲ್ಲಿ. ಒಂದೇ ಗ್ರಾಮದ ಮನೋಜ್ ಹಾಗೂ ಅಂಕಿತಾ ಎಂಬ ಯುವಕ ಯುವತಿ ಒಂದು ತಿಂಗಳ ಹಿಂದೆ ಪರಸ್ಪರ ಪ್ರೀತಿಸಿ ಮನೆಯಿಂದ ಪರಾರಿಯಾಗಿ ಮದುವೆಯಾಗಿದ್ರಂತೆ. ನಂತರ ಹುಡುಗಿಯ ಪೋಷಕರು ಅಂಕಿತಾಳಿಗೆ ಬುದ್ಧಿವಾದ ಹೇಳಿ ವಾಪಸ್ಸು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ರಂತೆ. ನಂತರ ಇವರಿಬ್ಬರ ಪ್ರೀತಿ ಗಾಢವಾಗಿ ನಿನ್ನೆ ಬೆಳಗ್ಗೆ ಮನೋಜ್ ಅಂಕಿತಾಳನ್ನ ಮತ್ತೆ ಕರೆದುಕೊಂಡು ಹೋಗಿ ನಾಪತ್ತೆಯಾಗಿದ್ದ. ಇದನ್ನೇ ನೆಪವಾಗಿರಿಸಿಕೊಂಡ ಅಂಕಿತಾಳ ತಾಯಿ ಗ್ರಾಮ ಪಂಚಾಯಿತಿ ಸದಸ್ಯೆ ಲಕ್ಷ್ಮಮ್ಮ, ತಂದೆ ಶ್ರೀನಿವಾಸ ಸೇರಿದಂತೆ 10 ಜನರು ಗುಂಪು ಸೇರಿಕೊಂಡು ಆಕ್ರೋಶಭರಿತವಾಗಿ ಮನೋಜ್ ಮನೆಯ ಮೇಲೆ ದಾಳಿ ನಡೆಸಿದ್ದಾರೆ. ದಾಳಿ ನಡೆದ ಬಗ್ಗೆ ಸಂತ್ರಸ್ತೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ.
ಇದ್ದಷ್ಟೊತ್ತಿಗೆ ಬಂದ್ರು ಮನೆ ಹತ್ರಕ್ಕೆ. ಬರೋ ಅಷ್ಟೊತ್ತಿಗೆ ಯಪ್ಪ ಹೊಲ್ದ ಹತ್ರ ಹೋಗ್ಬಿಟ್ಟು ಬಂದು ಮಲ್ಕೊಂಡಿದ್ನು. ಏ ಎಲ್ಲೇರಪ್ಪ ಹೆಂಗೆ ಅಂದು ಅನ್ನೋಷ್ಟೊತ್ತಿಗೆ ಎದ್ದು ಕುತ್ಕೊಂಡು, ಎಲ್ಲಿ ಕಳ್ಸಿದ್ರೆ ನಿನ್ನ ಮಗನ್ನ ಅಂತ. ಎಲ್ಲೋ ನಮ್ಗೆ ಗೊತ್ತಿಲ್ಲ ಸರ್ ಅನ್ನೋಷ್ಟಕ್ಕೆ, ನಿನಗೆ ಗೊತ್ತಿಲ್ಲೇನೋ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೊಡೆದಾಕಿದ್ರು ಸರ್. ಅಡ್ಡ ಹೋದ್ರೆ ಆ ಹುಡ್ಗಿನೂ ಹೊಡೆದಾಕಿದ್ರು. ಅವರು ಒಂದು ಕುಡ್ದು ಬಿಟ್ಟು ಸುಮಾರು ಅಂತ ಒಂದು 8-10 ಜನ ಬಂದವ್ರೆ ಸರ್. ಕಾಲ್ಕ್ ಹಾಕಿದ್ರೆ ಕೈಕ್ ಹಾಕ್ತಾರೆ, ಕೈಕಾದ್ರೆ ಕಾಲ್ಕ್ ಹಾಕ್ತಾರೆ ಸರ್. ಚೆನ್ನಾಗಿ ಹೊಡೆದು ಬಿಟ್ಟು ಎಲ್ಲ ಹಾಕ್ಬಿಟ್ಟವ್ರೆ. ನೀರು ಕುಡಿಯಕ್ಕೆ ಸಮೇತ ಬಿಡ್ತಾ ಇಲ್ಲ ಸರ್. ಯಾರು ಪಕ್ಕದ ಮನೆಯವರು ಮನೆ ಹತ್ರಕ್ಕೆ ಬಿಡ್ತಾ ಇಲ್ಲ. ನಾವಿದ್ರೆ ನಾವ್ ಅಡ್ಡ ಹೋದ್ರೆ ನಮ್ಮನ್ನ ಹೊಡಿಯಕ್ ಬರ್ತಾರೆ. ಒಬ್ರು ಆದ್ರೆ ಒಬ್ರು, ಒಬ್ರು ಕಂಬಿಯಲ್ಲಿ ಹೊಡೆದ್ರೆ ಒಬ್ರು ರ್ಯಾಡಲ್ಲಿ, ಒಬ್ರು ಕೋಲಲ್ಲಿ ಹೊಡಿಯೋದು, ಬಿಸಾಕೋದು, ಬಟ್ಟೆ ಎಲ್ಲ ಕಿತ್ತಾಕೋದು. ಬಟ್ಟೆ ಎಲ್ಲ ಹಾಕೋಕ್ ಹೋದ್ರೆ, ಬಟ್ಟೆ ಹಾಕೋಕ್ ಹೋದ್ರೆ ಕೋಲ್ ಎತ್ಕೊಂಡ್ ಬಂದು ನನ್ನನ್ನು ಹಾಕಕ್ ಬರೋದು.
ಪ್ರೀತಿಸಿ ಪರಾರಿಯಾದ ಮನೋಜ್ ಮನೆಯ ಮೇಲೆ ದಾಳಿ ನಡೆಸಿದ ಅಂಕಿತಾಳ ಕುಟುಂಬಸ್ಥರು ದಪ್ಪರ್ತಿ ಗ್ರಾಮದ ಅಂಚಿನಲ್ಲಿರುವ ಮನೋಜ್ ಮನೆಗೆ ನುಗ್ಗಿ ಮನೆಯಲ್ಲಿದ್ದ ಮನೋಜ್ ತಾಯಿ ವೆಂಕಟಲಕ್ಷ್ಮಮ್ಮ ಹಾಗೂ ತಂದೆ ಗಂಗರಾಜುನನ್ನ ನಡುರಸ್ತೆಗೆ ಎಳೆದು ತಂದು ವೆಂಕಟಲಕ್ಷ್ಮಮ್ಮಾಳ ಬಟ್ಟೆ ಹರಿದು ಹಾಕಿ ನಂತರ ಆತನ ತಂದೆ ಗಂಗರಾಜು ಮೇಲೆ ಕಬ್ಬಿಣದ ರಾಡುಗಳು ಹಾಗೂ ದೊಣ್ಣೆಗಳಿಂದ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ಪ್ರೇಮಿ ಮನೋಜ್ ತಾಯಿ ವೆಂಕಟಲಕ್ಷ್ಮಮ್ಮಗೆ ತಲೆಗೆ ತೀವ್ರವಾಗಿ ಗಾಯಗೊಂಡ ಹಿನ್ನೆಲೆ ಆಕೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ Chikkaballapur ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವ ಗುಡಿಬಂಡೆ ಠಾಣೆ ಪೊಲೀಸರು 10 ಜನರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಅಂಕಿತಾಳ ತಂದೆ ಶ್ರೀನಿವಾಸ್, ಅವರ ಸಂಬಂಧಿಕರಾದ ವೆಂಕಟೇಶಪ್ಪ, ಆನಂದಪ್ಪ ಹಾಗೂ ಗೋವಿಂದಪ್ಪ ಸೇರಿದಂತೆ 4 ಜನರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದು, 4 ಜನ ಆರೋಪಿಗಳನ್ನ ಗುಡಿಬಂಡೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ.
ಈಗ ಇವ್ರ ಮಗ ಮನೋಜ್ ಅನ್ನುವನು ಈ ವಿಕ್ಟಿಮ್ ಮಗ, ಅಂದರೆ ವೆಂಕಟಲಕ್ಷ್ಮಮ್ಮ ಮತ್ತು ಗಂಗರಾಜು ಇವರು ವಿಕ್ಟಿಮ್ಸು. ಇವರ ಮಗ ಮನೋಜ್ ಅನ್ನುವನು ಶ್ರೀನಿವಾಸ್ ಎಂಬುವರ ಮಗಳು ಅಂಕಿತಾ ಅನ್ನೋ ಹುಡುಗಿ ಜೊತೆ ಪರಸ್ಪರ ಪ್ರೀತಿ ಮಾಡಿ ಅವರಿಬ್ಬರು ಎಲೋಪ್ ಆಗಿರ್ತಾರೆ, ಬೇರೆ ಕಡೆ ಎಲ್ಲ ಹೋಗಿರ್ತಾರೆ. ಸೊ ಆದ್ದರಿಂದ ನಿಮ್ಮ ಮಗನೇ ನಮ್ಮ ಮಗಳನ್ನ ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ ಅವರು ಅವ್ರ ಜೊತೆ ಜಗಳ ಆಡಿರ್ತಾರೆ. 10 ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಆಸ್ ಪರ್ ಕಂಪ್ಲೇಂಟ್ 10 ಮೆಂಬರ್ಸ್ ಮೇಲೆ ಕೊಟ್ಟಿದ್ದಾರೆ. ಸೊ 4 ಜನ ಗಂಡಸರಿದ್ದಾರೆ, ಅವ್ರನ್ನ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಇನ್ನು ಕೆಲವರು ಲೇಡೀಸ್ ಕೂಡ ಇದ್ದಾರೆ, ನಾವು ಕೇಸ್ ಮಾಡಿದ್ದೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಅಮಾನುಷ ಘಟನೆ ರೀತಿಯಲ್ಲೇ Chikkaballapur ಜಿಲ್ಲೆಯಲ್ಲಿಯೂ ನಡೆದಿರೋದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ. ಇತ್ತ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳ ವಿರುದ್ಧ ಐಪಿಸಿ ಸೆಕ್ಷನ್ 143, 147, 148, 323, 324, 354, 504, 506, 149 ಸೆಕ್ಷನ್ ಅಡಿ ಪ್ರಕರಣ ದಾಖಲಾಗಿದ್ದು, 4 ಜನ ಆರೋಪಿಗಳನ್ನ ನ್ಯಾಯಾಂಗ ಬಂಧನದಲ್ಲಿರಿಸಿದ್ದು, ಉಳಿದ ಆರೋಪಿಗಳ ಪತ್ತೆಗೆ ಬಲೆ ಬೀಸಿ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. B Manjunath, E news TV, Gudibande.